ಓಂ ಅರಹಂ ನಮಃ. ಕಥಾ ಶ್ರವಣ ಎಂಬತ್ತ ಐದು. ಈ ದಿನದ ಕಥೆಯ ಹೆಸರು ಸುರತ ರಾಜನ ಕತೆ. ಕಥೆಯ ಹೆಸರು ಸುರತ ರಾಜನ ಕತೆ. ಅಯೋಧ್ಯೆಯಲ್ಲಿ ಸುರತ ಎಂಬ ರಾಜನಿದ್ದನು. ಅವನಿಗೆ ಐದು ನೂರು ರಾಣಿಯರಲ್ಲಿ ಶಿರೋಮಣಿಯಾಗಿದ್ದ ಸತಿ ಎಂಬ ಪ್ರಮುಖ ರಾಣಿಯಲ್ಲಿ ಅತ್ಯಧಿಕವಾಗಿ ಸ್ನೇಹ ಉಂಟಾಗುವುದರಿಂದ ಸದಾ ಅವಳ ಹತ್ತಿರವೇ ಇರುತ್ತಿದ್ದನು. ರಾಜನ ಮನಸ್ಸಿನಲ್ಲಿ ಮುನಿಗಳಿಗೆ ಆಹಾರ ಕೊಡಬೇಕೆಂಬ ಭಾವ ಬಹಳವಾಗಿ ಇರುತ್ತಿತ್ತು. ಅವನು ರಾಜಕಾರ್ಯಗಳನ್ನೆಲ್ಲ ಬಿಟ್ಟಿದ್ದನು. ಆದರೆ ಮುನಿಗಳಿಗೆ ಆಹಾರ ದಾನವನ್ನು ಕೊಡುವ ಕಾರ್ಯವನ್ನು ಯಾವಾಗಲೂ ಮಾಡುತ್ತಿದ್ದನು. ಅನ್ಯ ಎಲ್ಲ ಕೆಲಸಗಳನ್ನು ಮಂತ್ರಿಗಳ ಮೇಲೆ ಬಿಟ್ಟಿದ್ದನು. ಒಂದು ದಿನ ತನ್ನ ಪ್ರಾಣಪ್ರಿಯೆಯ ಕಪೋಲಗಳ ಮೇಲೆ ತಿಲಕ ರಚನೆಯನ್ನು ಮಾಡುತ್ತಿದ್ದನು. ಅಷ್ಟರಲ್ಲಿ ಆಹಾರಾರ್ಥವಾಗಿ ಮುನಿಗಳ ಆಗಮವಾಯಿತು. ರಾಜನು ರಾಣಿಯನ್ನು ಸಿಂಗರಿಸುವುದನ್ನು ಬಿಟ್ಟು ಆಹಾರವನ್ನು ಕೊಡಲು ಹೊರಟು ಹೋದನು. ರಾಣಿಗೆ ಇದರಿಂದ ಕ್ರೋಧ ಉಂಟಾಯಿತು. ಆ ಪಾಪಿಯು ಬಹಳ ಅಪಶಬ್ದದಿಂದ, ಬೈಗುಳದಿಂದ, ಅಪವಾದ ಮುಂತಾದವುಗಳಿಂದ ಮುನಿಗಳನ್ನು ಬಹಳವಾಗಿ ನಿಂದಿಸಿದಳು. ಸಖಿಯರು, ದಾಸಿಯರು, ದಾಸರ ಮುಂದೆ ಬಹಳವಾಗಿ ದುಷ್ಟ ನಿಂದ್ಯ ವಾಕ್ಯಗಳನ್ನು ಹೇಳುತ್ತಲೇ ಇದ್ದಳು. ಆದ್ದರಿಂದ ಮುನಿನಿಂದಾರೂಪ ಭಯಂಕರ ಪಾಪದಿಂದ ಅವಳ ಶರೀರದಲ್ಲಿ ಆಗಲೇ ಗಲಿತ ಕುಷ್ಠರೋಗ ಉಂಟಾಯಿತು.
ದುರ್ಗಂಧವು ಹೊರಸತೊಡಗಿತು. ರಾಜನು ಆಹಾರವನ್ನು ಕೊಟ್ಟು ಹಿಂದೆ ಬಂದಾಗ ರಾಣಿಯ ಸ್ಥಿತಿಯನ್ನು ನೋಡಿ ಸ್ತಂಭಿತನಾದನು. ಅವನಿಗೆ ವೈರಾಗ್ಯವುಂಟಾಯಿತು. ರಾಜ ಭಾರವನ್ನೆಲ್ಲ ಬಿಟ್ಟು ಜಿನ ದೀಕ್ಷೆಯನ್ನು ತೆಗೆದುಕೊಂಡನು. ರಾಣಿಯು ಸ್ವಲ್ಪ ಸಮಯದ ನಂತರ ಸತ್ತು ದುರ್ಗತಿಗೆ ಹೋದಳು. ಈ ರೀತಿಯಾಗಿ ಯೌವನದ ಉತ್ಸಾಹ ರೂಪದ ಗರ್ವದಿಂದ ರಾಣಿಗೆ ದುರುದಶೆ ಉಂಟಾಯಿತು.